ಸ್ನೇಹಿತರೆ, ಇದೇ ತಿಂಗಳ 9ನೇ ತಾರೀಕು ನಡೀತಾ ಇರತಕ್ಕಂಥ ಉಪರಾಷ್ಟ್ರಪತಿ ಚುನಾವಣೆ ತೀವ್ರ ಕುತೂಹಲಕ್ಕೆ ಕಾರಣ ಆಗಿದೆ. ಮೇಲ್ನೋಟಕ್ಕೆ NDA ಅಭ್ಯರ್ಥಿ CP Radhakrishna ಅತ್ಯಂತ ಸುಲಭವಾಗಿ ಜಯಗಳಿಸ್ತಾರೆ ಅನ್ನುವ ಲೆಕ್ಕಾಚಾರ ಎಲ್ಲರಲ್ಲೂ ಕೂಡ ಇದೆ. ಇದಕ್ಕೆ ಈ ಒಂದು ಉಪರಾಷ್ಟ್ರಪತಿ ಚುನಾವಣೆಯನ್ನು ಗೆಲ್ಲೋದಕ್ಕೆ ಎಷ್ಟು ಮತಗಳಿದಾವೋ ಅದಕ್ಕಿಂತ ಹೆಚ್ಚಿನ ಮತಗಳು NDA ಮೈತ್ರಿಕೂಟದ ಕಡೆ ಇರತಕ್ಕಂಥದ್ದು. NDA ಮೈತ್ರಿಕೂಟದ ಅಭ್ಯರ್ಥಿ CP Radhakrishna ಅತ್ಯಂತ ಸುಲಭವಾಗಿ ಗೆಲುವನ್ನು ಕಾಣ್ತಾರೆ ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇರತಕ್ಕಂಥ ಈ ಸಂದರ್ಭದಲ್ಲಿ ಬಿಜೆಪಿ ರಾಷ್ಟ್ರೀಯ ನಾಯಕರ ಪಾಲಿಗೆ ಒಂದು ಆತಂಕವನ್ನು ತಂದಿರತಕ್ಕಂಥ ಸುದ್ದಿ ಇದೀಗ ರಾಷ್ಟ್ರೀಯ ಮೂಲಗಳಿಂದ ಹೊರ ಬರ್ತಾ ಇದ್ದು, ನಿಜಕ್ಕೂ ಕೂಡ ಈ ರೀತಿಯ ಬೆಳವಣಿಗೆ ಏನಾದರೂ ಆದರೆ ಆಗ NDA ಮೈತ್ರಿಕೂಟಕ್ಕೆ ಬಹುದೊಡ್ಡ ಆಘಾತ ಎದುರಾಗುತ್ತೆ ಅನ್ನುವ ಒಂದು ಸ್ಫೋಟಕ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಈಗಾಗಲೇ NDA ಮೈತ್ರಿಕೂಟದ ಸರ್ಕಾರವನ್ನು ಪತನಗೊಳಿಸಬೇಕು ಅನ್ನುವ ಎಲ್ಲ ರೀತಿಯ ಪ್ರಯತ್ನವನ್ನು ಮಾಡಿ ವಿಫಲರಾಗಿರ್ತಕ್ಕಂಥ ಇಂಡಿ ಮೈತ್ರಿಕೂಟದ ನಾಯಕರು ಇದೀಗ ಉಪರಾಷ್ಟ್ರಪತಿ ಚುನಾವಣೆಯನ್ನೇ ಒಂದು ಪ್ರಮುಖ ಅಸ್ತ್ರವನ್ನಾಗಿ ಉಪಯೋಗಿಸಿಕೊಂಡು NDA ಮೈತ್ರಿಕೂಟದ ನಾಯಕರನ್ನು ಇಕ್ಕಟ್ಟಿಗೆ ಸಿಲುಕಿಸ್ತಕ್ಕಂಥ ಒಂದು ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ ಎನ್ನುವ ಮಾತುಗಳು ಈಗ ಕೇಳಿ ಬರ್ತಾ ಇದ್ದು, ರಾಷ್ಟ್ರ ರಾಜಕಾರಣದಲ್ಲಿ ಅಲ್ಲೋಲ ಕಲ್ಲೋಲವನ್ನು ಸೃಷ್ಟಿ ಮಾಡಬಹುದಾದಂತಹ ಒಂದು ಮಾಹಿತಿಯನ್ನು ಹೊತ್ತು ಇದೀಗ ನಾನು ನಿಮ್ಮ ಮುಂದೆ ಬಂದಿದ್ದೀನಿ ಸ್ನೇಹಿತರೆ. ಆ ಮಾಹಿತಿಯನ್ನು ನಾನು ನಿಮಗೆ ಕೊಡೋದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, jagadeeshdhanakar ಅವರ ರಾಜೀನಾಮೆಯಿಂದ ತೆರವಾಗಿರ್ತಕ್ಕಂಥ ಉಪರಾಷ್ಟ್ರಪತಿ ಸ್ಥಾನಕ್ಕೆ ಇದೇ ಸೆಪ್ಟೆಂಬರ್ 9ನೇ ತಾರೀಕು ಚುನಾವಣೆ ನಡೆಯುತ್ತೆ. ಒಂದು ಕಡೆ NDA ಮೈತ್ರಿಕೂಟ ಇತ್ತೀಚೆಗೆ ತಾನೇ ಮಹಾರಾಷ್ಟ್ರದ ರಾಜ್ಯಪಾಲರಾಗಿರ್ತಕ್ಕಂಥ CP Radhakrishnan ಅವರನ್ನ ಅಭ್ಯರ್ಥಿಯನ್ನಾಗಿ ಮಾಡಿದರೆ, ಇನ್ನೊಂದು ಕಡೆ ಇಂಡಿ ಮೈತ್ರಿಕೂಟ sudarshanreddy ಅವರನ್ನ ತನ್ನ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿ ಈಗಾಗಲೇ ಅದಕ್ಕೆ ತಕ್ಕಂಥ ಪ್ರಕ್ರಿಯೆಗಳು ಕೂಡ ನಡೀತಿದ್ದಾವೆ. ಇದೇ ಸಂದರ್ಭದಲ್ಲಿ ಉಪರಾಷ್ಟ್ರಪತಿ ಚುನಾವಣೆಗೆ ಒಟ್ಟು ಮತದಾನ ಆಗ್ತಕ್ಕಂಥ ಓಟ್ಗಳ ಸಂಖ್ಯೆ 788. rajyasabha ಹಾಗೂ ಲೋಕಸಭೆಯ ಸದಸ್ಯರನ್ನು ಒಳಗೊಂಡಂತಹ 788 ಮತಗಳು ಉಪರಾಷ್ಟ್ರಪತಿ ಚುನಾವಣೆಗೆ ಇದ್ದಾವೆ. ಈ 788 ಮತಗಳ ಪೈಕಿ 392 ಮತಗಳನ್ನು ಪಡೆದಂಥ ಅಭ್ಯರ್ಥಿ ಉಪರಾಷ್ಟ್ರಪತಿಯಾಗಿ ಆಯ್ಕೆ ಆಗ್ತಾರೆ. ಗೆಲ್ಲೋದಕ್ಕೆ 392 ಓಟ್ ಬೇಕು. ಈಗಾಗಲೇ NDA ಮೈತ್ರಿಕೂಟದ ಬಳಿ 426 ಮತಗಳಿರ್ತಕ್ಕಂಥದ್ದು. ಅಂದರೆ ಈ ಉಪರಾಷ್ಟ್ರಪತಿ ಚುನಾವಣೆಯನ್ನು ಗೆಲ್ಲೋದಕ್ಕಿಂತ 32 ಹೆಚ್ಚುವರಿ ಮತಗಳು ಈಗಾಗಲೇ NDA ಮೈತ್ರಿಕೂಟದ ಬಳಿ ಇದ್ದಾವೆ. ಇನ್ನು ಈ sudarshanreddy ಅವರನ್ನು ತಮ್ಮ ಅಭ್ಯರ್ಥಿಯಾಗಿ ಕಣಕ್ಕಿಳಿಸಿರ್ತಕ್ಕಂಥ ಇಂಡಿ ಮೈತ್ರಿಕೂಟದ ಬಳಿ ಕೇವಲ 311 ಮತಗಳಿದ್ದಾವೆ. ಅಂದರೆ ತಾವು ರಾಷ್ಟ್ರಪತಿ ಚುನಾವಣೆಯನ್ನು ಗೆಲ್ಲೋದಕ್ಕೆ 81 ಮತಗಳ ಕೊರತೆಯನ್ನು ಇಂಡಿ ಮೈತ್ರಿಕೂಟ ಈಗಾಗಲೇ ಎದುರಿಸ್ತಾ ಇದೆ. ಈ ಕಾರಣಕ್ಕೆ ಮೇಲ್ನೋಟಕ್ಕೆ ಅತ್ಯಂತ ಸುಲಭವಾಗಿ NDA ಅಭ್ಯರ್ಥಿ CP Radhakrishnan ಮುಂದಿನ ಉಪರಾಷ್ಟ್ರಪತಿ ಆಗೋದು ಬಹುತೇಕ ಪಕ್ಕ ಅನ್ನುವ ಮಾತುಗಳು ಈಗಾಗಲೇ ಕೇಳಿ ಬರ್ತಾ ಇದ್ದಾವೆ. ಆದರೆ ಇಷ್ಟೊಂದು ಬಲವನ್ನು ಹೊಂದಿರತಕ್ಕಂಥ NDA ಮೈತ್ರಿಕೂಟಕ್ಕೆ ಒಂದು ಆತಂಕಕಾರಿ ಬೆಳವಣಿಗೆ ನಡೀತಾ ಇದೆ. ಆ ಕಾರಣಕ್ಕೆ ಈ ಬಿಜೆಪಿಯ ರಾಷ್ಟ್ರೀಯ ನಾಯಕರು ಒಂದು ರೀತಿ ಆತಂಕಕ್ಕೆ ಒಳಗಾಗಿದ್ದಾರೆ ಎನ್ನುವ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಏನಾಗಾದರೆ ಯಾವ ರೀತಿಯ ಬೆಳವಣಿಗೆ ಈ ಬಿಜೆಪಿಯಲ್ಲಿ ಹಾಗೂ NDA ಮೈತ್ರಿಕೂಟದಲ್ಲಿ ನಡೀತಾ ಇದೆ? ಸ್ನೇಹಿತರೆ, ಇಲ್ಲೇ ಇರತಕ್ಕಂಥದ್ದು ಪ್ರಮುಖ ಟ್ವಿಸ್ಟು. ಈ ಉಪರಾಷ್ಟ್ರಪತಿ ಚುನಾವಣೆ ಅಂತಕ್ಕಂಥದ್ದು ಬ್ಯಾಲೆಟ್ ಮತದಾನ, ನಮ್ಮ ಬ್ಯಾಲೆಟ್ ಪೇಪರ್ ಮೂಲಕ ಮತದಾನ ಆಗುತ್ತೆ. ಅದು ಕೂಡ ಏನು ಅತ್ಯಂತ ಗುಪ್ತ ಮತದಾನ ಆಗ್ತಕ್ಕಂಥದ್ದು. ಈ ಒಂದು ಉಪರಾಷ್ಟ್ರಪತಿ ಚುನಾವಣೆಗೆ ಪಕ್ಷಗಳು ಯಾವುದೇ ಕಾರಣಕ್ಕೂ ತಮ್ಮ ಸಂಸದರಿಗೆ ವಿಪ್ಪನ್ನು ಕೊಡ್ತಕ್ಕಂಥ ಅವಕಾಶ ಇಲ್ಲ. ಇದು ಬಿಜೆಪಿ ಆತಂಕಕ್ಕೆ ಕಾರಣವಾಗಿರ್ತಕ್ಕಂಥ ಪ್ರಮುಖ ಒಂದು ಅಂಶ. ಈ ಒಂದು ಚುನಾವಣೆಯಲ್ಲಿ ಕೇವಲ ಏನು ನಂಬರ್ ಗೇಮ್ ಲೆಕ್ಕಾಚಾರವನ್ನು ಹಾಕಿದರೆ NDA ಅಭ್ಯರ್ಥಿ ಮುಂದಿದ್ದಾರೆ ಅನ್ನುವ ವಾತಾವರಣ ಕಂಡುಬಂದಿದ್ದರೂ ಕೂಡ ಇದೀಗ NDAಯನ್ನು ಕಟ್ಟಿ ಹಾಕಬೇಕು ಅನ್ನುವ ಲೆಕ್ಕಾಚಾರಕ್ಕೆ ಬಂದಿರತಕ್ಕಂಥ ಇಂಡಿ ಮೈತ್ರಿಕೂಟದ ನಾಯಕರು NDA ಹಾಗೂ ಇಂಡಿ ಕೂಟವನ್ನು ಹೊರತುಪಡಿಸಿ ಸ್ವತಂತ್ರವಾಗಿರ್ತಕ್ಕಂಥ ಇತರ ಒಂದು ಸಂಸದರನ್ನು ಸಂಪರ್ಕ ಮಾಡ್ತಕ್ಕಂಥ ಪ್ರಯತ್ನವನ್ನು ಇಂಡಿ ಮೈತ್ರಿಕೂಟ ಮಾಡ್ತಾ ಇದೆ. ಈಗಾಗಲೇ 10 ಜನ ಸಂಸದರು ಪಕ್ಷೇತರಾಗಿ ಗೆದ್ದಿದ್ದಾರೆ. ಅವರ ಸಂಪರ್ಕವನ್ನು ಕೂಡ ಈಗ ಇಂಡಿ ಮೈತ್ರಿಕೂಟದ ಅಭ್ಯರ್ಥಿಯಾಗಿರ್ತಕ್ಕಂಥ sudarshanreddy ಅವರು ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ NDAಯಲ್ಲೂ ಇಲ್ಲ, ಈ ಇಂಡಿ ಮೈತ್ರಿಕೂಟದಲ್ಲಿ ಇಲ್ಲದೆ ಇರತಕ್ಕಂಥ BJD ಅಂತ ಇತರ ಸಣ್ಣ ಪುಟ್ಟ ಪಕ್ಷಗಳ ಸಂಪರ್ಕ ಮಾಡೋದಕ್ಕೂ ಕೂಡ sudarshanreddy ಅವರು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅನ್ನುವ ಒಂದು ಸ್ಫೋಟಕ ಮಾಹಿತಿಗಳು ಬರ್ತಾ ಇದ್ದಾವೆ. ಇಷ್ಟೆಲ್ಲದರ ನಡುವೆ ಬಿಜೆಪಿಗೆ ದೊಡ್ಡ ಆತಂಕವನ್ನು ತಂದೊಡ್ಡಿರ್ತಕ್ಕಂಥ ಒಂದು ಮಹತ್ವದ ಬೆಳವಣಿಗೆ ರಾಷ್ಟ್ರೀಯ ಬಿಜೆಪಿಯಲ್ಲಿ ನಡೀತಾ ಇದೆ. ಅದು ಬಿಜೆಪಿಯ 37 ಸಂಸದರು ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ NDA ಮೈತ್ರಿಕೂಟದ ಅಭ್ಯರ್ಥಿ CP Radhakrishnan ಅವರ ವಿರುದ್ಧ ಮತ ಚಲಾಯಿಸ್ತಾರೆ ಅನ್ನುವ ಒಂದು ಸ್ಫೋಟಕ ಮಾಹಿತಿಗಳು ಈಗ ಸಿಗ್ತಾ ಇದ್ದಾವೆ. ಸ್ನೇಹಿತರೆ, ಇದೇ ತಿಂಗಳ ನಿನ್ನೆ ಅಂದರೆ ಸೆಪ್ಟೆಂಬರ್ 4ರಿಂದ ಸೆಪ್ಟೆಂಬರ್ 7ರವರೆಗೆ ಅಮೆರಿಕದಲ್ಲಿ ಒಂದು ಸಭೆ ನಡೀತಾ ಇದೆ. ಆ ಸಭೆಯಲ್ಲಿ ಬಿಜೆಪಿಯ 37 ಸಂಸದರು ಭಾಗವಹಿಸ್ತಾ ಇದ್ದಾರೆ ಅನ್ನುವ ಮಾಹಿತಿಗಳು ಬರ್ತಾ ಇದ್ದು, ಈ ಒಂದು ಸಭೆಯಲ್ಲಿ 4ರಿಂದ 7ನೇ ತಾರೀಕು ನಡೀತಕ್ಕಂಥ CIA ಸಭೆಯಲ್ಲಿ ಅಮೆರಿಕದ ಅಧ್ಯಕ್ಷ ಟ್ರಂಪ್ ಕೂಡ ಒಂದು ದಿನ ಈ ಸಭೆಯನ್ನ ಲೀಡ್ ಮಾಡ್ತಾರೆ ಅನ್ನುವ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಈಗಾಗಲೇ ಮೋದಿಜಿ ಹಾಗೂ ಅಮೆರಿಕದ ಅಧ್ಯಕ್ಷ ಟ್ರಂಪ್ ನಡುವೆ ಸಾಕಷ್ಟು ಒಂದು ವ್ಯತ್ಯಾಸಗಳು ಕಂಡು ಬರ್ತಾ ಇದ್ದು, ಮೋದಿ ಸರ್ಕಾರವನ್ನು ಬೀಳಿಸ್ತಕ್ಕಂಥ ಪ್ರಯತ್ನಕ್ಕೆ ಅಮೆರಿಕ ಅಲ್ಲಿಂದನೇ ಕೂತು ಪ್ರಯತ್ನವನ್ನು ಮಾಡ್ತಾ ಇದೆ ಅನ್ನುವ ಒಂದು ಸ್ಫೋಟಕ ಮಾಹಿತಿಗಳು ಬರ್ತಾ ಇದ್ದಾವೆ. ಆ ಕಾರಣಕ್ಕೆ ಈಗ ಏನು ಅಮೆರಿಕಕ್ಕೆ ಹೊರಟು ನಿಂತಿರ್ತಕ್ಕಂಥ 37 ಸಂಸದರು ಒಂದು ವೇಳೆ NDA ಅಭ್ಯರ್ಥಿಯಾಗಿರ್ತಕ್ಕಂಥ ರಾಧಾಕೃಷ್ಣನ್ ಅವರ ವಿರುದ್ಧವಾಗಿ ಏನಾದರೂ ಮತವನ್ನು ಚಲಾಯಿಸ್ತಾರ ಅನ್ನುವ ಪ್ರಶ್ನೆಗಳು ಕೂಡ ಹುಟ್ಕೊಂಡಿದ್ದಾವೆ. ಇನ್ನೊಂದು ಕಡೆ ಇಂಡಿ ಮೈತ್ರಿಕೂಟದ ಅಭ್ಯರ್ಥಿಯಾಗಿರ್ತಕ್ಕಂಥ sudarshanreddy ಪ್ರತಿಯೊಬ್ಬ ಸಂಸದರಿಗೂ ಕೂಡ ವೈಯಕ್ತಿಕವಾಗಿ ಪತ್ರವನ್ನು ಬರೆಯೋದ್ರ ಮೂಲಕ, ನಾನು ಯಾವುದೇ ಒಂದು ಪಕ್ಷದ ಸಂಘಟನೆಯಲ್ಲಿ ಗುರುತಿಸ್ಕೊಂಡಿಲ್ಲ, ನಾನು ಪಕ್ಷಾತೀತನಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿಯಾಗಿದ್ದೀನಿ, ಆ ಕಾರಣಕ್ಕೆ ನೀವು ನಿಮ್ಮ ಒಂದು ಮತವನ್ನು ನನ್ನ ಪರವಾಗಿ ಚಲಾಯಿಸಿರಿ ಅನ್ನುವ ಮನವಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಇನ್ನೊಂದು ಕಡೆ ದಕ್ಷಿಣ ಭಾರತದ ಒಂದು NDA ಸಂಸದರನ್ನ ಸಂಪರ್ಕ ಮಾಡ್ತಕ್ಕಂಥ ಜವಾಬ್ದಾರಿಯನ್ನ ಕಾಂಗ್ರೆಸ್ನ ಟ್ರಬಲ್ ಶೂಟರ್ DK Shivakumar ಅವರಿಗೆ ಕಾಂಗ್ರೆಸ್ ಹೈಕಮಾಂಡ್ ಕೊಟ್ಟಿದೆ ಎನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದು, ಕೇರಳ, ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣ ಹಾಗೂ ಮಹಾರಾಷ್ಟ್ರದ ಸಂಸದರ ಸಂಪರ್ಕವನ್ನ ಮಾಡಬೇಕು ಅನ್ನುವ, ಅದು NDA ಮೈತ್ರಿಕೂಟದ ಸಂಪರ್ಕವನ್ನ ಮಾಡಬೇಕು ಅನ್ನುವ ಒಂದು ಟಾಸ್ಕನ್ನು ಇದೀಗ ಇಂಡಿ ಮೈತ್ರಿಕೂಟದ ನಾಯಕರು DK Shivakumar ಕೊಟ್ಟಿದ್ದಾರೆ ಅನ್ನುವ ಒಂದು ಮಾಹಿತಿಗಳು ಸಿಗ್ತಾ ಇದ್ದಾವೆ. ಈಗ ಈ ಒಂದು ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಕ್ರಾಸ್ ವೋಟಿಂಗ್ನ ಆಗ್ಬೋದು ಅನ್ನುವ ಒಂದು ಆತಂಕ NDA ಮೈತ್ರಿಕೂಟದ ಅಭ್ಯರ್ಥಿ ಹಾಗೂ NDA ಪಕ್ಷದ NDA ಮೈತ್ರಿಕೂಟದ ನಾಯಕರನ್ನ ಕಾಡ್ತಾ ಇದೆ. ಇದಕ್ಕೆ ಕಾರಣ ಕೂಡ ಇದೆ. ಒಂದು ಕಡೆ ಏನು amithsha ಮತ್ತು narendramodi ಪಕ್ಷದಲ್ಲಿ ಹಾಗೂ ಸರ್ಕಾರದಲ್ಲಿ ಹಿಡಿತವನ್ನು ಸಾಧಿಸಿರ್ತಕ್ಕಂಥದ್ದು, ಬಿಜೆಪಿಯಲ್ಲಿ ಆಂತರಿಕ ಪ್ರಜಾಪ್ರಭುತ್ವ ಅನ್ನೋದೇ ಸತ್ತೋಗಿದೆ ಅನ್ನುವ ಒಂದು ಭಾವನೆ ಇರತಕ್ಕಂಥದ್ದು. ಈ ಕಾರಣಕ್ಕೆ ಈ ಇಬ್ಬರ ಬಿಗಿ ಹಿಡಿತದ ವಿರುದ್ಧವಾಗಿ ಬಿಜೆಪಿಯ 37 ಸಂಸದರು ಒಂದು ಮತವನ್ನು ಚಲಾಯಿಸ್ಬೋದು ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಇದು ಎಷ್ಟರ ಮಟ್ಟಿಗೆ ನಿಜ ಆಗುತ್ತೆ ಅನ್ನೋದು ಇನ್ನೂ ಗೊತ್ತಿಲ್ಲ. ಈ ಕ್ರಾಸ್ ವೋಟಿಂಗ್ನ ಅಪಾಯದ ಕಾರಣಕ್ಕೆ ಈ ಉಪರಾಷ್ಟ್ರಪತಿ ಚುನಾವಣೆಗೆ ಮತದಾನ ನಡೆಯೋದಕ್ಕಿಂತ ಒಂದು ದಿನ ಮುಂಚೆ, ಅಂದರೆ ಸೆಪ್ಟೆಂಬರ್ 8ರ ರಾತ್ರಿ NDA ಮೈತ್ರಿಕೂಟದ ಎಲ್ಲ ಸಂಸದರ ಒಂದು ಡಿನ್ನರ್ ಮೀಟಿಂಗನ್ನು ಬಿಜೆಪಿ ನಾಯಕರು ಏರ್ಪಡಿಸಿದ್ದಾರೆ ಅನ್ನುವ ಒಂದು ಮಾಹಿತಿಗಳು ಸಿಗ್ತಾ ಇದ್ದು, ಈ ರೀತಿಯ ಡಿನ್ನರ್ ಮೀಟಿಂಗ್ ನಡೀತಾ ಇರತಕ್ಕಂಥದ್ದು ಉಪರಾಷ್ಟ್ರಪತಿ ಚುನಾವಣೆ ಇತಿಹಾಸದಲ್ಲೇ ಇದೇ ಮೊದಲು ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಈ ಸೆಪ್ಟೆಂಬರ್ 8ರ ರಾತ್ರಿ NDA ಮೈತ್ರಿಕೂಟದ ಎಲ್ಲ ಸಂಸದರಿಗೂ ಕೂಡ ಡಿನ್ನರ್ ಮೀಟಿಂಗನ್ನು ನಡೆಸೋದ್ರ ಮೂಲಕ ಅವರಿಗೆ ಯಾವುದೇ ಕಾರಣಕ್ಕೂ ಕ್ರಾಸ್ ವೋಟಿಂಗನ್ನು ಮಾಡಬೇಡಿ ಅನ್ನುವ ಮನವಿಯನ್ನು ಬಿಜೆಪಿ ಹಾಗೂ NDA ಮೈತ್ರಿಕೂಟದ ನಾಯಕರು ಮಾಡ್ತಾರೆ. ಆ ಒಂದು ಸಭೆಗೆ, ಅಂದರೆ ಡಿನ್ನರ್ ಮೀಟಿಂಗಿಗೆ ಎಷ್ಟು ಜನ ಸಂಸದರು ಭಾಗವಹಿಸ್ತಾರೆ ಅನ್ನೋದ್ರ ಮೇಲೆ ಉಪರಾಷ್ಟ್ರಪತಿ ಚುನಾವಣೆಯ ಒಂದು ಫಲಿತಾಂಶ ನಿರ್ಧಾರ ಆಗ್ಬೋದು ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಿದ್ದಾವೆ. ಸ್ನೇಹಿತರೆ, ಊಹಾಪೋಹಗಳು ಏನೇ ಇರಲಿ, ನಿಜಕ್ಕೂ ಕೂಡ 37 ಬಿಜೆಪಿ ಸಂಸದರು ತಮ್ಮ ರಾಷ್ಟ್ರೀಯ ನಾಯಕರ ವಿರುದ್ಧ ಒಂದು ನಿರ್ಣಯವನ್ನು ತೆಗೆದುಕೊಳ್ಳೋ ಸಾಧ್ಯತೆಗಳು ತೀರಾ ಕಡಿಮೆ ಅಂತಲೇ ಹೇಳ್ಬೋದು. ಕೆಲವೊಂದಿಷ್ಟು ಮಾಧ್ಯಮಗಳು NDA ಅಭ್ಯರ್ಥಿ ಸೋಲಿನ ಭೀತಿಯಲ್ಲಿದ್ದಾರೆ, ಇಂಡಿ ಮೈತ್ರಿಕೂಟ ಈ ಬಾರಿ ಕಮಾಲ್ ಮಾಡುತ್ತೆ ಅನ್ನುವ ಒಂದು ಸುದ್ದಿಗಳನ್ನು ಪ್ರಸಾರ ಮಾಡ್ತಿದ್ರು ಕೂಡ ಬಿಜೆಪಿಯ ನಾಯಕರ ಒಂದು ಬಿಗಿ ಹಿಡಿತ, ಅತ್ಯಂತ ಸುಭದ್ರವಾದ ಒಬ್ಬ ನಾಯಕತ್ವ, ಮೋದಿಜಿಯವರ ನಾಯಕತ್ವ ಇರ್ತಕ್ಕಂಥದ್ದು NDA ಅಭ್ಯರ್ಥಿ CP Yogeshwar, ಸಾರಿ, CP Radhakrishnan ಅವರ ಗೆಲುವಿಗೆ ಅತ್ಯಂತ ಸುಲಭವಾಗಿ ಕಾರಣ ಆಗ್ಬೋದು ಅನ್ನುವ ಚರ್ಚೆಗಳು ಕೂಡ ನಡೀತಿದ್ದಾವೆ. ಕಾದ್ ನೋಡೋಣ ಸ್ನೇಹಿತರೆ, ಇನ್ನು ನಾಲ್ಕೈದು ದಿನಗಳಲ್ಲಿ ಉಪರಾಷ್ಟ್ರಪತಿ ಚುನಾವಣೆ ಇದೆ. ರಾಷ್ಟ್ರ ಮಟ್ಟದಲ್ಲಿ ಯಾವ ರೀತಿಯ ರಾಜಕೀಯ ಬೆಳವಣಿಗೆ ಆಗುತ್ತೆ ಅನ್ನೋದನ್ನು ನಾವೆಲ್ಲ ಕಾದ್ ನೋಡೋಣ. ನಿಜಕ್ಕೂ ಕೂಡ ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ NDA ಮೈತ್ರಿಕೂಟದ ಅಭ್ಯರ್ಥಿಗೆ ಜಯಗಳಿಸ್ತಾರ ಅಥವಾ ಕಮಾಲ್ ಮಾಡೋದ್ರ ಮೂಲಕ ಈ ಇಂಡಿ ಮೈತ್ರಿಕೂಟದ ಅಭ್ಯರ್ಥಿಯಾಗಿರ್ತಕ್ಕಂಥ sudarshanreddy ಜಯಗಳಿಸ್ಬೋದಾ? ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.